ಅಕ್ಟೋಬರ್ 22ರಿಂದ ರಾಜ್ಯದಾದ್ಯಂತ ನಡೆಯಲಿರುವ ಜಾತಿ ಸಮಿತಿ ಸಮೀಕ್ಷೆ ಹಿನ್ನೆಲೆಯಲ್ಲಿ ಹಲವಾರು ಸಮುದಾಯಗಳ ವತಿಯಿಂದ ತಮ್ಮ ತಮ್ಮ ಸಮುದಾಯದ ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ಸಭೆ ಮತ್ತು ಸಮಾಲೋಚನೆ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಹೊಸಕೋಟೆ ನಗರದ ಖಾಸಗಿ ಸಭಾಭವನದಲ್ಲಿ ನಡೆದ ಕಮ್ಮವಾರಿ ಸಂಘದಿಂದ ಜಾತಿ ಗಣತಿ ಜಾಗೃತಿ ಹಾಗೂ ಕಮ್ಮ ಏಳಿಗೆ ಬಗ್ಗೆ ಸಮಾಲೋಚನೆ ಸಭೆಯನ್ನು ಆಯೋಜಿಸಲಾಗಿತ್ತು. ಬಿಎಂಆರ್ಡಿಎ ಅಧ್ಯಕ್ಷರಾದ ಎನ್ ಕೇಶವಮೂರ್ತಿರವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾಲೋಚನಾ ಸಭೆಯಲ್ಲಿ ಮಾಜಿ ಸಚಿವರಾದ ಶ್ರೀ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮಾತನಾಡಿ, ಪ್ರತಿಯೊಬ್ಬರೂ ಕೂಡ ಕಮ್ಮ ಸಮುದಾಯದವರು ಜಾತಿ ಹಾಗೂ ಉಪಜಾತಿ ಎರಡನ್ನೂ ಕಮ್ಮ ಎಂದು ನಮೂದಿಸಿ ಧರ್ಮವನ್ನು ಹಿಂದೂ ಎಂದು ನಮೂದಿಸುವುದರ ಮೂಲಕ ನಮ್ಮ ಸಮುದಾಯದ ಅಭಿವೃದ್ಧಿಗೆ ಶಕ್ತಿ ಪ್ರದರ್ಶನ ತುಂಬುವಂತಹ ಕೆಲಸ ಮಾಡಬೇಕು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷ ಜಿಲ್ಲಾಧಿಕಾರಿ ಕೆಐಡಿಬಿ ಶ್ರೀ ರಘುನಂದನ್, ಬೆಂಗಳೂರಿನ ಕಮ್ಮವಾರಿ ಸಂಘದ ಅಧ್ಯಕ್ಷರಾದ ಶ್ರೀ ರಾಜಗೋಪಾಲ ನಾಯ್ಡು, ಖಜಾಂಚಿ ನೀರಜಾಕ್ಷಲು ನಾಯ್ಡು, ಚಲನಚಿತ್ರ ಅಕಾಡೆಮಿ ಮಾಜಿ ಅಧ್ಯಕ್ಷರು ಆರ್.ವಿ.
ಜಾತಿಗಳು ಬರ್ತವೆ, ಅದನ್ನು ಮತ್ತೆ ನಂಬರ್ ಕೊಡ್ತಾರೆ.
ಹರೀಶ್, ಪ್ರಧಾನ ಕಾರ್ಯದರ್ಶಿ ಎಂ ರಾಜ್ಕುಮಾರ್,
ಹಾಗಾಗಿ ಅದು ಏರ್ಪೇರು ಆಗುತ್ತೆ.
ಈಗ ಕಮ್ಮ ಕ್ರಿಶ್ಚಿಯನ್ ಮತ್ತು ಕಮ್ಮ ನಾಯ್ಡು ಕ್ರಿಶ್ಚಿಯನ್ ಅಂತ 600, 565 ಮತ್ತು 567ರಲ್ಲಿ ಮೆನ್ಷನ್ ಮಾಡಿದೆ.
ಹೊಸಕೋಟೆ ನಗರಸಭೆ ಮಾಜಿ ಉಪಾಧ್ಯಕ್ಷರು ಶ್ರೀಮತಿ ಸುಗುಣ ಮೋಹನ್ ಕುಮಾರ್ ಹಾಗೂ ಕಮ್ಮ ಸಂಘದ ಮುಖ್ಯ ಅತಿಥಿಗಳು ಇದ್ದರು.
ಅದಕ್ಕೆ ಏನ್ ಪರಿಹಾರ ಸರ್? ಈಗ ಯಾವ ರೀತಿ ಅದನ್ನು ವಿರೋಧ ಮಾಡಬೇಕು?
ಪರಿಹಾರ ಏನಿಲ್ಲ, ವಿರೋಧ ಇಲ್ಲ, ಏನೂ ಇಲ್ಲ. ಸುಧಾರಣೆ ಮಾಡಿದ್ದಾರೆ. ಅದರ ಅನುಗುಣವಾಗಿ ನಾವು 618ರಲ್ಲಿ ಇನ್ನೊಂದು ಸಲ ಅದನ್ನು ನೋಡಿ ಕರೆಕ್ಟಾಗಿರೋದನ್ನು ಎಲ್ಲ ಸಂದೇಶವನ್ನು ಕಳಿಸ್ತೀವಿ. ಅದಕ್ಕೆ ತಕ್ಕಂತೆ ಎಲ್ಲರೂ ನಮೂದಿಸ್ಕೊತಾರೆ. ನಾವು ಕೂಡ ಜಾತಿ ಜನಗಣತಿಯನ್ನು ಪ್ರತ್ಯೇಕವಾಗಿ ನಾವು ನಮ್ಮ ಸಂಘಗಳ ಮುಖಾಂತರ ನಾವು ಮಾಡ್ತೀವಿ. ಏನಾದರೂ ಏರ್ಪೇರಾದರೆ ಸರ್ಕಾರದಲ್ಲಿ ಅದನ್ನು ತಿದ್ದುಪಡಿಗೆ ಹಾಕ್ಕೊತೀವಿ, ತಿದ್ದುಪಡಿ ಮಾಡ್ತೀವಿ.
ಸರ್, ಈಗ ಸರ್ಕಾರ.
ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದ್ರೆ ನಮ್ಗೆ ತೋರಿಸಿರೋದು ಬರೀ 1,17,000 ಮಾತ್ರ. ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಮ್ಮ ಸರಿಯಾದ ಮಾಹಿತಿ ಇಲ್ಲ, ಸರ್ಕಾರಕ್ಕೆ ಮಾಹಿತಿ ಕೊಡೋದೇ ಮುಖ್ಯ ಉದ್ದೇಶ. ಅದರಿಂದ ಈಗ ನಾವು ತಾಲೂಕು ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ತಾಲೂಕಿನಲ್ಲೂ ರಾಜ್ಯದಾದ್ಯಂತ ನಾವು ನಮ್ಮ ಜನಾಂಗ ಕಮ್ಮವಾದ ಜನಾಂಗ ಇದೆ. ಅದ್ರಲ್ಲಿ ಏನಾಗಿದೆ, ಕಮ್ಮ ನಾಯ್ಡು, ಕಮ್ಮ ಚೌಧರಿ, ರಾವು ಅಂತ ಹೇಳ್ತಾ ಬಂದು ಅದನ್ನು ಉಪಜಾತಿಗೆ ಸೇರಿ ನಮ್ಮ ಜಾತಿ, ನಮ್ಮ ಜನಾಂಗದ ಸಂಖ್ಯೆಯನ್ನು ಕಡಿಮೆ ಮಾಡಿದ್ದಾರೆ. ಅದರಿಂದ ಈ ಇವತ್ತಿನ ಸಭೆಯ ಉದ್ದೇಶ ಏನಂದ್ರೆ, ಈ ಭಾಗದಲ್ಲಿ ಅಂದ್ರೆ ಹೊಸಕೋಟೆ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಆಗ್ಬೋದು, ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಇವಕ್ಕೆಲ್ಲ ಒಂದು ಮಾಹಿತಿ ಹೋಗ್ಲಿ ಅನ್ನೋ ಉದ್ದೇಶದಿಂದ ಈ ಸಭೆಯನ್ನು ತುಂಬಾ ಅಚ್ಚುಕಟ್ಟಾಗಿ ನಾವು, ನಮ್ಮ ಯುವಕರು, ನಮ್ಮ ಹಿರಿಯರು ಎಲ್ಲ ಸೇರಿ ಮಾಡಿದ್ವಿ. ಉದ್ದೇಶ ಅಂದ್ರೆ ಮುಖ್ಯವಾಗಿ ಇದು ನಮ್ಮ ನಿಖರವಾದ ಮಾಹಿತಿ ಬೇಕು ನಮ್ಗೆ. ನಾವು ಎಷ್ಟಿದೀವಿ ಅನ್ನೋ ನಿಖರವಾದ ಮಾಹಿತಿಗೋಸ್ಕರ ಈ ಸಭೆಯನ್ನು ಮಾಡಿ.
ಈ ಗಣತಿಯ ಸಮೀಕ್ಷೆಯಲ್ಲಿ ಏನಂತ ನಮೂದಿಸ್ಬೇಕು ನಾವು?
ಸರ್, ನಾವು ಜಾತಿ ಕಮ್ಮ, ಉಪಜಾತಿನೂ ನಾವು ನಮ್ದು ಉಪಜಾತಿ ಇಲ್ಲ, ಕಮ್ಮನೆ. ಸರ್ನೇಮ್ ಅಂತ ಇಟ್ಕೊಂಡ್ರೆ ಅದು ಉಪಜಾತಿ ಅಂತ ಕನ್ವರ್ಟ್ ಮಾಡ್ಕೊಂತ ಇದ್ದಾರೆ. ಅದು ಬೇಡ, ನೀವು ಕಮ್ಮ ಅಂತಾನೆ ಉಪಜಾತಿಯಲ್ಲೂ ಬರ್ಸಿ ಅನ್ನೋದು ನಾಲೆಡ್ಜ್ ಮಾಡಿದ್ವಿ ಎಲ್ಲರೂ ಪ್ರತಿಯೊಬ್ಬರು.
ಸಂಖ್ಯೆ ಏನಾದ್ರು ಹೇಳೋದು?
ಸರ್, ಈಗ ಒಂದು ಅಂದಾಜು ಎಷ್ಟಿರ್ಬೋದು ಸರ್ ಈಗ ಇಡೀ ರಾಜ್ಯದಲ್ಲಿ, ಅದು ಉತ್ತರ ಕರ್ನಾಟಕ ಎಲ್ಲ ಸೇರ್ಕೊಂಡು?
ರಾಜ್ಯದಲ್ಲಿ ಅದೇ ಮಾಹಿತಿ ಇಲ್ಲ. ಈ ಡಾಟಾ ಬಂದ್ಮೇಲೆ ನಮ್ಮ ಮುಖ್ಯ ಕಚೇರಿ ಹನುಮಂತ ನಗರದ ಕಮ್ಮವಾರಿ ಸಂಘ ಅವರೆಲ್ಲಾ ಡಾಟಾ ಕಲೆಕ್ಟ್ ಮಾಡಿ, ಈಗ ಸರ್ಕಾರ ಕೂಡ ಡಾಟಾ ಹೆಚ್ಚು ಕಡಿಮೆ ಆದ್ರೆ ಅದನ್ನ ನಮ್ಮ ಮಾಹಿತಿಯನ್ನು ಕೊಟ್ಟು, ಇಲ್ಲ ಇದು ಸರಿ ಇಲ್ಲ, ಇದು ತಪ್ಪಾಗಿದೆ, ಇದು ನಮ್ಗೆ ಕರೆಕ್ಟ್ ಆಗಿ ಮಾಹಿತಿ ಕೊಡಿ ಅನ್ನೋದೇ ಇದರ ಮುಖ್ಯ ಉದ್ದೇಶ.
ಈಗ ನಗರ ಕೇಂದ್ರಿತ ಅಥವಾ.